mahesh shetty timarodi ಮನೆಯಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಠಾಣೆಗೆ ಹಾಜರಾಗಿದ್ದಾರೆ Girish Mattannavar. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾರೆ. mahesh shetty timarodi ಎಲ್ಲೂ ಹೋಗಿಲ್ಲ, ಉಜಿರೆಯಲ್ಲೇ ಇದ್ದಾರೆ. mahesh shetty timarodi ಎಲ್ಲೂ ಹೋಗಿಲ್ಲ, ಉಜಿರೆಯಲ್ಲೇ ಇದ್ದಾರೆ. ಇವತ್ತೇ ನಾನು ಅವರನ್ನ ಮಾತನಾಡಿಸ್ಕೊಂಡು ಬಂದಿದ್ದೇನೆ. ಈ ಬಗ್ಗೆ ಹೇಳಿಕೆಯನ್ನ ನೀಡಿದ್ರು Girish Mattannavar. ಬೆಳ್ತಂಗಡಿ ಪೊಲೀಸ್ ಠಾಣೆ ಸಮೀಪವೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ವಿಚಾರಣೆಗೆ ಹಾಜರಾಗಲಿಕ್ಕೆ ನೋಟಿಸನ್ನ ಕೊಟ್ಟಿದ್ರು. ವಿಚಾರಣೆಗೆ ಆಗಮಿಸಿದ್ದಾರೆ Girish Mattannavar. ಗಿರೀಶ್ ಮಟ್ಟಣ್ಣವರ ಜೊತೆಗೆ jayanth t ಕೂಡ ಸಾಥ್ ಕೊಟ್ಟಿದ್ದಾರೆ, ಅವರು ಕೂಡ ಆಗಮಿಸಿದ್ದಾರೆ ಇಬ್ಬರಿಂದಲೂ ಕೂಡ. ಆದರೆ ಇವತ್ತು ವಿಚಾರಣೆ ಇರೋದು ಗಿರೀಶ್ ಮಟ್ಟಣ್ಣವರಾಗಿರುವ ಕಾರಣಕ್ಕಾಗಿ ಗಿರೀಶ್ ಮಟ್ಟಣ್ಣವರಿಂದ ಏನೆಲ್ಲ ಮಾಹಿತಿಯನ್ನ ಕಲೆ ಹಾಕಲಾಗುತ್ತೆ, ಏನೆಲ್ಲ ವಿವರಗಳನ್ನು ಪಡೆದುಕೊಳ್ಳಲಾಗುತ್ತೆ ಅಂತ ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ mahesh shetty ತಿಮರೋಡಿಯ ಜಾಗ ಇಲ್ಲೇ ಅಂತ ಹೇಳಿದ್ರು ಅವರು, ಅಂದರೆ ಅಲ್ಲಿ ಇರಕೂಡ್ದು ಅನ್ನುವ ಪರಿಸ್ಥಿತಿಯಲ್ಲೂ ಕೂಡ, ಹೀಗಾಗಿ ಅವರಿಗೆ ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ. ಎಸ್, ಮತ್ತಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಆದಿತ್ಯ ಲೈವ್ಗೆ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ವಿಚಾರಣೆಗಳು, ಹೇಳಿಕೆಗಳು, ಸಾಕ್ಷ್ಯಗಳು. ಈಗ ಇವತ್ತಿನ ವಿಚಾರ ಇದೆಯಲ್ಲ, ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ ಈಗ ಸದ್ಯಕ್ಕೆ?
ದಶರಥ್, ಹೌದು, ಗಿರೀಶ್ ಮಟ್ಟಣ್ಣನವರು ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿ ಕೂಡ ಹೌದು. ಅವ್ರಿಗೂ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದು ಮಾಹಿತಿ ಇದೆ. ಗಡಿಪಾರು ಆದೇಶ, ಅಕ್ರಮ ಶಸ್ತ್ರಾಸ್ತ್ರಗಳು ತಿಮರೋಡಿ ಅವರಿಗೆ ಒಂದು ಅರ್ಥದಲ್ಲಿ ಕಗ್ಗಂಟನ್ನ ಮೂಡಿಸಿತ್ತು. ಅಂದ್ರೆ ಅಕ್ಟೋಬರ್ 11ನೇ ತಾರೀಕಿನವರೆಗೂ ಕೂಡ. ಈ ಸಂದರ್ಭ ಬೆಳ್ತಂಗಡಿ ಪೊಲೀಸರು ಕೂಡ ಅವರು ಎಲ್ಲಿದ್ದಾರೆ, ಅವರಿಗೊಂದು ನೋಟಿಸ್ ಆದ್ರೂ ನೀಡಬೇಕು ಅನ್ನುವಂಥ ರೀತಿಯಲ್ಲಿ ಸಾಕಷ್ಟು ಹುಡುಕಾಟವನ್ನ ಚಿಕ್ಕಮಗಳೂರು ಮತ್ತು ಬೆಂಗಳೂರಿನವರೆಗೂ ಕೂಡ ಹೋಗಿ ಮಾಡಿ ಬಂದಿದ್ದಾರೆ. ಮತ್ತು ಅವರ ಆಪ್ತರು, ಕುಟುಂಬಸ್ಥರು ಯಾರಿಗಾದರೂ ಮಾಹಿತಿ ಇದೆಯಾ ಅನ್ನೋದನ್ನೆಲ್ಲ ಪರಿಶೀಲನೆ ಕೂಡ ಮಾಡ್ತಾ ಇದ್ರು. ಆದ್ರೆ ಅಕ್ಟೋಬರ್ 11ರಂದು ಬೆಳ್ತಂಗಡಿಯ SIT ಕಚೇರಿ ಸಮೀಪ ಆಗಮಿಸಿದಂತಹ Girish Mattannavar ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಡ್ತಾರೆ. ಅಂದ್ರೆ ನಾವು ಪ್ರಶ್ನೆ ಮಾಡುವ ಸಂದರ್ಭ mahesh shetty timarodi ಅವರು ಅಬ್ಸ್ಕಾಂಡ್ ಆಗಿದ್ದಾರೆ ಅನ್ನುವಂಥ ವಿಚಾರವನ್ನ ಹೇಳಿದ ಸಂದರ್ಭದಲ್ಲಿ ಯಾರು ಹೇಳಿದ್ದು ಅವರು ನಾಪತ್ತೆಯಾಗಿದ್ದಾರೆ ಅನ್ನುವಂಥ ಅರ್ಥದಲ್ಲಿ ನಾನು ಇವತ್ತೇ ಅವರ ಹತ್ರ ಮಾತನಾಡ್ಸ್ಕೊಂಡ್ ಬಂದಿದ್ದೀನಿ ಉಜಿರೆ ಭಾಗದಲ್ಲಿ ಅನ್ನುವಂಥದ್ದನ್ನ ಅವರು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಮುಂದೆ ನಿಂತು ಆ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಇದಾದ ಬಳಿಕ ಪೊಲೀಸ್ ಇಲಾಖೆಗೂ ಕೂಡ ಇದು ಒಂದು ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡುತ್ತೆ ಮತ್ತು ವ್ಯಾಪಕ ಟೀಕೆ ವ್ಯಕ್ತವಾಗುತ್ತೆ. ಮೂರ್ ಮೂರು ಬಾರಿ ನೋಟಿಸ್ ಅನ್ನ ಅಂಟಿಸಿದ್ರು ಕೂಡ ಮನೆಗೆ ಹೋಗಿ mahesh shetty timarodi ಅವರು ಇವರ ಕೈಗೆ ಸಿಕ್ಕಿರೋದಿಲ್ಲ. ಇನ್ನೊಂದು ಕಡೆ ಗಡಿಪಾರು ಆದೇಶ, ಬಹಳ ಗಂಭೀರವಾದ ಆದೇಶವನ್ನ ಅವರ ಕೈಗೆ ಸೇರಿಸಬೇಕು ಅಂತ ಹುಡುಕಾಟದಂತಹ ಸಂದರ್ಭದಲ್ಲೂ ಕೂಡ ಅವರು ಸಿಕ್ಕಿರಲಿಲ್ಲ. ಆದರೆ ಗಿರೀಶ್ ಮಟ್ಟಣ್ಣನವರು ಮಾತ್ರ ಅವರು ಬೆಳ್ತಂಗಡಿ ಭಾಗದಲ್ಲೇ ಆರಾಮಾಗಿ ತಿರುಗಾಡ್ತಾ ಇದ್ದಾರೆ ಅನ್ನುವ ಅರ್ಥದಲ್ಲಿ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಬೆಳ್ತಂಗಡಿ ಪೊಲೀಸ್ ಇಲಾಖೆಗೂ ಕೂಡ ಇದು ತೀವ್ರ ಮುಜುಗರವನ್ನ ಉಂಟು ಮಾಡುತ್ತೆ. ಹಾಗಾಗಿ ಗಿರೀಶ್ ಮಟ್ಟಣ್ಣನವರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಗೆ ಹಾಜರಾಗಿ ಅನ್ನುವಂಥ ರೀತಿಯಲ್ಲಿ ಅವರ ಬೆಂಗಳೂರಿನ ನಿವಾಸಕ್ಕೆ ಹೋಗಿ ನೋಟಿಸ್ ಅನ್ನ ನೀಡಲಾಗಿತ್ತು. ಸೊ ಇವತ್ತು ಗಿರೀಶ್ ಮಟ್ಟಣ್ಣನವರ ಜೊತೆಗೆ jayanth t ಅವರು ಕೂಡ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಆಗಮಿಸಿದ್ದಾರೆ.
ನೀವು ಕೊಟ್ಟ ಹೇಳಿಕೆ ನಿಜಾನ, mahesh shetty timarodi ನಿಮ್ಮನ್ನ ಭೇಟಿ ಮಾಡಿದ್ದು ಎಲ್ಲಿ ಮತ್ತು ಇವರ ಫೋನ್ ದಾಖಲೆಗಳು ಏನ್ ಹೇಳುತ್ತೆ, ಈ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ನಡೀತಾ ಇದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯ ವಿಚಾರದಲ್ಲಿ ಇದು ನಡೀತಾ ಇದೆ. ಅದರ ಪಕ್ಕದಲ್ಲೇ ಇರುವಂತಹ SITಗೆ ಸಂಬಂಧಪಟ್ಟ ಹಾಗೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಕೋರ್ಟ್ನಲ್ಲಿ ಕೊಟ್ಟಂತಹ ಹೇಳಿಕೆ ಸಂಬಂಧವೂ ಕೂಡ ಈಗ ಮತ್ತೆ ಬೆಳವಣಿಗೆಗಳು ನಡೀತಾ ಇದೆ. ಶಿವಮೊಗ್ಗ ಜೈಲಿಗೆ ಹೋಗಿ SIT ಅಧಿಕಾರಿಗಳು ಆತನನ್ನ ಇವತ್ತು ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. 10 ಶವಗಳನ್ನ ಹೂತು ಹಾಕಿದ್ದು ಎಲ್ಲಿ ಮತ್ತು ಆ ದಿನಾಂಕ ಯಾವುದು ಅನ್ನುವಂಥ ರೀತಿಯಲ್ಲೇ ವಿಚಾರಣೆ ನಡೆದಿತ್ತು. ಆದ್ರೆ ಚಿನ್ನಯ್ಯ ಮಾತ್ರ ನಾನು ಶವ ಹೂತು ಹಾಕಿದ್ದು ನಿಜ, ಆದ್ರೆ ಒಂದೇ ಬಾರಿ ಶವಗಳನ್ನ ಹೂತು ಹಾಕಿಲ್ಲ, ಬೇರೆ ಬೇರೆ ದಿನಾಂಕಗಳಲ್ಲಿ ನಾನು ಆ ಶವಗಳನ್ನ ಹೂತು ಹಾಕಿದ್ದೀನಿ, ಆ ದಿನಾಂಕ ಯಾವುದು ಅಂತ ನನಗೆ ನೆನಪು ಬರ್ತಿಲ್ಲ ಅನ್ನುವಂಥ ಮಾಹಿತಿ ನೀಡಿದ್ದಾನೆ ಅನ್ನುವಂಥ ವಿಚಾರ ಇದೆ. ಸೊ SIT ಅಧಿಕಾರಿಗಳು ಇವತ್ತು ವಿಚಾರಣೆಯನ್ನ ಮುಗಿಸಿ ಮತ್ತೆ ಏನಾದರೂ ಆತನನ್ನ ವಿಚಾರಣೆಗೆ ಒಳಪಡಿಸುವ ರೀತಿಯ ಮಹತ್ವದ ವಿಚಾರಗಳನ್ನ ಆತ ಏನಾದರೂ ಹಂಚಿಕೊಳ್ತಾನ ಅಥವಾ ಕೇವಲ ಇದನ್ನ ದಾಖಲೆಗಳಿಗೆ ಅಂದ್ರೆ ಹೇಳಿಕೆಯಾಗಿ ಸ್ವೀಕರಿಸಿ ಮುಂದೆ ಅದನ್ನ ಚಾರ್ಜ್ ಶೀಟ್ ಅಥವಾ ವರದಿಯಲ್ಲಿ SIT ಅಧಿಕಾರಿಗಳು ದಾಖಲಿಸುವಂತ ಸಾಧ್ಯತೆಗಳು ಕೂಡ ಇದೆ.
Okay,
Dasharath.
yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.